ಇದು ಮಿಕ್ಸಿಗೆ ಹಾಕಿ ರುಬ್ಕೋಬೇಕಲ್ವಾ? ಏನು ಸಮ್ಮರ್ ಸೀಸನ್ಗಂತೂ ತುಂಬಾನೇ ಒಳ್ಳೇದು, ಆರೋಗ್ಯಕ್ಕೆ ತುಂಬ ಒಳ್ಳೇದು. ಇಟ್ಕೊಳ್ಳೋಣ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಈ ಮಕ್ಕಳು ಈಗ ತಾನೇ ದೋಸೆ ಕೇಳಿದರು, ಇಮಿಡಿಯೇಟ್ಲಿ ಮಾಡೋವಂಥ ದೋಸೆ. ಸೊ ಸಮ್ಮರ್ ಸೀಸನ್ಗಂತೂ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಂಥದ್ದು, ಒಳ್ಳೆ ಒಳ್ಳೇದಾಗೋವಂಥ ದೋಸೆ. ಸೊ ಏನಪ್ಪ ಅದು ಅಂದರೆ ಸೌತೆಕಾಯಿ ತಂದಿದ್ದೆ. ಸೊ ಸೌತೆಕಾಯಿಲಿ ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಎರಡು ಸೌತೆಕಾಯಿ ಇದ್ದಾವೆ. ಚಪ್ಪು ಚಿರೋಟಿ ರವೆ ತಗೊಂಡಿದ್ದೀನಿ, ಒಂದು ಬಟ್ಲು ಚಿರೋಟಿ ರವೆ ಇಟ್ಕೊಳ್ಳೋಣ. ಈಗ ಇದನ್ನು ಒಂದು ಬಟ್ಲಿಗೆ ಹಾಕಿ ನೀರಿಗೆ ಹಾಕಿ ಜಸ್ಟ್ ಹಿಂಗೆ ತೊಳೆಯೋದು ಅಷ್ಟೇ. ತೊಳೆದು ಇದನ್ನು ಸೋಸಿ ತಗೊಬತ್ತೀನಿ. ಇದನ್ನು ನೀಟಾಗಿ ಹಾಫ್ ಆನ್ ಅವರ್ ಅದನ್ನು ನೆನೆಯೋಕೆ ಇಟ್ಟಿದ್ದೀನಿ. ಸೊ ಅದು ನೆನೀಲಿ, ಆಮೇಲೆ ರೆಡಿ ಮಾಡ್ಕೊಳ್ಳೋಣ. ಸೌತೆಕಾಯಿನ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಆ ಕಡೆ ಈ ಕಡೆ ಸೈಡ್ ಮೊದಲು ಕಟ್ ಮಾಡ್ಕೊಳ್ಳೋಣ. ನಾನು ಎರಡು ಸೌತೆಕಾಯಿ ತಗೊಂಡಿದ್ದೀನಿ, ಸಾಕಾಗುತ್ತೆ. ಒಂದು ಬಟ್ಲು ರವೆಗೆ ಎರಡು ಸೌತೆಕಾಯಿ ಸಾಕಾಗುತ್ತೆ. ಇದನ್ನ ಸಿಪ್ಪೆ ಎಲ್ಲ ತಕೊಳ್ಳೋಣ. ಅಕ್ಕಿ ಬೇಡ, ಉದ್ದಿನ ಬೇಳೆ ಬೇಡ, ಕಡಲೆ ಈ ಕಡಲೆ ಬೇಳೆ ಬೇಡ, ಆಮೇಲೆ ಅವಲಕ್ಕಿ ಬೇಡ, ಏನು ಬೇಡ. ತುಂಬ ಕ್ವಿಕ್ಕಾಗಿ ಆಗೋ ಅಂಥದ್ದು. ಇದನ್ನ ಸಣ್ಣಕ್ಕೆ ಹಚ್ಕೊಳಕ್ಕಾದ್ರೂ ಹಚ್ಕೋಬೋದು ನೀವು, ತುರ್ಕೊಳಕ್ಕಾರ ತುರ್ಕೋಬೋದು. ತುರಿದ್ರೂ ಚೆನ್ನಾಗಿರುತ್ತೆ, ಹಚ್ಚಿ ಹಾಕಿದ್ರು ಚೆನ್ನಾಗಿರುತ್ತೆ. ಯಾಕೆ ಅಂತೀರಾ, ಇದು ಮಿಕ್ಸಿಗೆ ಹಾಕಿ ರುಬ್ಕೋಬೇಕಲ್ವಾ, ಏನು ಹೆಂಗೆ ಅದು ತುರಿಲೇಬೇಕು ಅಂತ ಏನಿಲ್ಲ, ಸಣ್ಣಕ್ಕೆ ಹಚ್ಕೊಂಡ್ರಾಯ್ತು. ಸೊ ಈ ಥರ ಸಣ್ಣಕ್ಕೆ ಹಚ್ಕೊಳ್ಳಿ. ಮಿಕ್ಸಿಗೆ ನೀವು ಸೌತೆಕಾಯಿ ದೋಸೆ ಮಾಡೋದಕ್ಕೆ ಏನು ಮಾಡಬೇಕು ಅಂದರೆ ತಿಂದು ನೋಡಬೇಕು ಒಂದು ಸ್ವಲ್ಪ. ಅದು ಕಹಿ ಆಗಿದ್ರೆ ದೋಸೆನೂ ಕೂಡ ಕಹಿ ಆಗುತ್ತೆ. ಸೊ ಹಂಗಾಗಿ ಒಂದು ಪೀಸ್ ತಿಂದು ನೋಡಿ ಆಮೇಲೆ ಮಾಡಬೇಕು. ಇಷ್ಟು ಚೆನ್ನಾಗಿ ನೆಂದಿದೆ. ಒಂದು ಅರ್ಧ ಗಂಟೆ ಬಿಟ್ಟರು ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೊಂದು ಎರಡು ಸೌಟು ಹಾಕ್ಯಂಡು ತಿರುಗ್ತೀನಿ. ನುಣ್ಣಗೆ ಈ ಥರ ನುಣ್ಣಗೆ ರುಬ್ಕೆ ಬರಬೇಕು. ಸೊ ಎರಡನೇ ಸರಿ ಹಾಕೈತೆ ಇರೋದು, ಎರಡನೇ ಸತಿ ಹಾಕ್ತಿದ್ದೀನಿ. ಇದಕ್ಕೀಗ ಸ್ವಲ್ಪ ಉಪ್ಪು, ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು, ಒಂದು ಐದಾರು ಹಸಿರು ಮೆಣಸಿನ್ಕಾಯಿ, ಒಂದೇ ಒಂದು ಚೂರು ಶುಂಠಿ. ಸಾಕು. ಈಗ ಇದನ್ನ ನುಣ್ಣಗೆ ರುಬ್ಬೇಕು ನೀಟಾಗಿ. ನೀರು ಒಂದು ತೊಟ್ಟು ನೀರು ಹಾಕಬಾರ್ದು, ನೀರು ಬೇಡ ಅನ್ನಿಸ್ತದೆ, ಸ್ವಲ್ಪ ಹಾಕತ್ತೀನಿ, ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ಹಾಕ್ತೀನಿ. ಅದಕ್ಕೆ ಹಾಕಿ ಸ್ವಲ್ಪ ನೀರನ್ನ ಈಗಿದು ಒಂದು ಹತ್ತು ನಿಮಿಷ ನೆನೆದ್ಬಿಡ್ಲಿ. ಅಷ್ಟರೊಳಗೆ ಫ್ರೆಂಡ್ಸ್ ಒಂದು ಹತ್ತು ನಿಮಿಷ ನೆನೆಸಿದ್ದೆ. ಸೊ ಹಿಂಗಿದೆ. ನೀವು ಹಾಫ್ ಆನ್ ಅವರ್ ನೆನೆಸಿದ್ರೆ ಚೆನ್ನಾಗಾಗುತ್ತೆ. ಹಾಫ್ ಆನ್ ಅವರ್ ನೆನೆಸಿದ್ರೆ ನಂಗೆ ಟೈಮ್ ಇರಲಿಲ್ಲ. ಇದು ಮಾಡೋ. ನಿಮಗೆ ಎಷ್ಟು ದೊಡ್ಡದಾಗಬೇಕು, ಎಷ್ಟು ತೆಳುದು ಬೇಕು ಇಕ್ಕೋಬೋದು. ನಿಮಗೆ ತುಪ್ಪ ಬೇಕು ಅಂದರೆ ತುಪ್ಪ ಹಾಕ್ಕೋಬೋದು, ಬೆಣ್ಣೆ ಬೇಕು ಅಂದರೆ ಬೆಣ್ಣೆ ಹಾಕ್ಕೋಬೋದು. ನಾನು ತುಪ್ಪ ಬೆಣ್ಣೆ ಎರಡನ್ನೂ ಹಾಕ್ತಾಯಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆನಾದರೂ ಹಾಕ್ಯಂಡು ಮಾಡ್ಕೋಬೋದು, ಎಣ್ಣೆ ಹಾಕ್ದೇ ಕೂಡ ಮಾಡ್ಬೋದು. ಸ್ವಲ್ಪ ಗರಿ ಗರಿ ಥರ ಮಾಡ್ಬೋದು, ಅಥವಾ ನೀವು ಮೆತ್ತಗೆ ಬೇಕು ಅಂದರೆ ಮೆತ್ತಗೆ ಮಾಡ್ಕೋಬೋದು. ಸೊ ನಾನು ಒಂದನ್ನು ಗರಿ ಗರಿ ಥರ ಮಾಡಿದ್ದೀನಿ, ಇನ್ನೊಂದೆರಡು ಮೆತ್ತಗೆ ಮಾಡಿದ್ದೀನಿ. ಸೊ ಹೆಂಗೆ ಬಂದಿದೆ ನೋಡಿ, ಗರಿ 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 ಹೆಂಗೆ. ಸೊ ನಿಮಗೆ ಗರಿ ಗರಿ ಬೇಕು ಅಂದರೆ ಗರಿ ಗರಿ ಮಾಡ್ಕೋಬೋದು, ಮೆತ್ತಗೆ ಬೇಕು ಅಂದರೆ ಮೆತ್ತಗೆ ಮಾಡ್ಕೋಬೋದು. ನಿಮಗೆ ಮೆತ್ತಗೆ ಬೇಕು ಅಂದರೆ ಮೆತ್ತಗೆ ಮಾಡ್ಕೋಬೋದು, ಗರಿ ಗರಿ ಬೇಕು ಅಂದರೆ ಗರಿ ಗರಿ ಮಾಡ್ಕೋಬೋದು. ನನಗೆ ಆ್ಯಕ್ಚುಲಿ ಮೆತ್ತ ಈ ಮಕ್ಕಳು ಮೆತ್ತಗೆ ಕೇಳಿದ್ವಲ್ಲ ಅಂತ ಮೆತ್ತಗೆ ಮಾಡಿದ್ದೀನಿ.